ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಮಾವಿನ ಹಣ್ಣಿನ ಒಂದು ಸಾರು ಮಾಡುವ. ಈಗ ನಾವು ಸಾರಿಗೆ ಮಸಾಲೆ ತೆಗೆಯುವ. ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ ನಾವು ಒಂದೂವರೆ ಚಮಚ ಕೊತ್ತಂಬರಿ ಬೀಜ ಹಾಕುವ, ಮತ್ತು ಒಂದು ಚಮಚ ಜೀರಿಗೆ, ಅರ್ಧ ಚಮಚ ಸಾಸಿವೆ, ಏಳರಿಂದ ಎಂಟು ಕರಿಮೆಣಸು, ಕಾಲು ಚಮಚ ಮೆಂತೆಕಾಳು ಹಾಗೂ ಐದರಿಂದ ಆರು ಕೆಂಪು ಮೆಣಸು ಹಾಕಿ ಅದನ್ನು ನಾವು ಡ್ರೈ ರೋಸ್ಟ್ ಮಾಡಬೇಕು. ಒಂದು ನಿಮಿಷ ಫ್ರೈ ಮಾಡಿದರೆ ಸಾಕು. ನಂತರ ನಾವು ಮಸಾಲವನ್ನು ತೆಗೆದು ಮಿಕ್ಸರ್ ಜಾರಿಗೆ ಹಾಕುವ. ಈಗ ನಾವು ಅದಕ್ಕೆ ಅರ್ಧ ಸ್ಪೂನ್ ಅರಶಿನ ಪುಡಿ, ಏಳರಿಂದ ಎಂಟು ಬೆಳ್ಳುಳ್ಳಿ, ಅರ್ಧ ಕಟ್ ಮಾಡಿದಂತಹ ಈರುಳ್ಳಿ, ಅರ್ಧ ಕಪ್ಪು ತೆಂಗಿನಕಾಯಿ ಹಾಕಿ ನಾವು ಅದನ್ನು ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡುವ. ಇಲ್ಲಿ ನಾನು ಮೂರು ಮಾವಿನ ಹಣ್ಣು ತಗೊಂಡಿದ್ದೇನೆ. ಅದರದ್ದು ಸಿಪ್ಪೆ ತೆಗೆದಿಟ್ಟಿದ್ದೇನೆ. ಸಿಪ್ಪೆಯನ್ನು ಬಿಸಾಡಬಾರ್ದು, ಅದನ್ನು ನೀರಲ್ಲಿ ಹಾಕಿ ಹೀಗೆ ಈ ರೀತಿ ಕಿವಿಚಿಟ್ಟು ಅದರ ನೀರನ್ನು ಸಪ್ರೇಟ್ ಇಡುವ. ಈಗ ನಾನು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ನಾವು ಸಿಪ್ಪೆ ತೆಗೆದಿಟ್ಟಂತಹ ಮಾವಿನ ಹಣ್ಣನ್ನು ಹಾಕುವ. ನಂತರ ಅದಕ್ಕೆ ನಾವು ಸಿಪ್ಪೆದ್ದು ಕಿವಿಚಿದ ನೀರುಂಟಲ್ಲ ಅದನ್ನು ಇದಕ್ಕೆ ಸೇರಿಸಬೇಕು. ನಾನಿಲ್ಲಿ ಒಂದು ಚಮಚ ಬೆಲ್ಲದ ಹುಡಿಯನ್ನು ಹಾಕ್ತಾ ಇದ್ದೇನೆ. ಹುಳಿ ಹಾಕುವುದಿಲ್ಲ, ಯಾಕಂದರೆ ಆಲ್ರೆಡಿ ಇದು ಮಾವಿನ ಹಣ್ಣು ಉಂಟಲ್ಲ, ತುಂಬ ಹುಳಿ ಉಂಟು. ಈಗ ಮುಚ್ಚಳ ಮುಚ್ಚಿ ನಾವು ಆರರಿಂದ ಎಂಟು ನಿಮಿಷ ಬೇಯಿಸಬೇಕು. ಮಾವಿನಕಾಯಿ ಈಗ ಬೆಂದಿದೆ. ನಾವೀಗ ನಾವು ಕಡ್ದಂತಹ ಮಸಾಲವನ್ನು ಇದಕ್ಕೆ ಸೇರಿಸುವ. ಮಸಾಲ ಸೇರಿಸಿ ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ನಂತರ ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಪುನಃ ನಾವು ಅದರ ಮುಚ್ಚಳ ಮುಚ್ಚಿ ಅದನ್ನು ನಾವು ಒಂದು ಎಂಟು ನಿಮಿಷ ಬಾಯ್ಲ್ ಮಾಡಬೇಕು. ಮಸಾಲದು ಎಲ್ಲಿ ಒಳ್ಳೆ ಕುದಿ ಬಂದಿದೆ. ಈಗ ನಾವು ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡುವ. ಇಲ್ಲಿ ಒಗ್ಗರಣೆಗೆ ಒಂದು ನಾನು ಸಣ್ಣ ಪ್ಯಾನ್ ಇಟ್ಟಿದ್ದೇನೆ. ಅದಕ್ಕೆ ಮೂರು ಟೇಬಲ್ ಸ್ಪೂನ್ ನಾನು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಈಗ ತೆಂಗಿನೆಣ್ಣೆ ಬಿಸಿ ಆಗುವಾಗ ಅದಕ್ಕೆ ಒಂದು ಚಮಚ ಸಾಸಿವೆ ಹಾಕ್ತಾ ಇದ್ದೇನೆ. ಅದಕ್ಕೆ ಅರ್ಧ ಚಮಚ ಉದ್ದಿನಬೇಳೆ, ಏಳರಿಂದ ಎಂಟು ಜಜ್ಜಿದ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕುವ. ನಮ್ಮ ಒಗ್ಗರಣೆಯಲ್ಲಿ ರೆಡಿಯಾಗಿದೆ. ಇದನ್ನು ನಾವಿನ್ನು ಮಾವಿನ ಹಣ್ಣಿನ ಸಾರಿಗೆ ಸೇರಿಸಬೇಕು. ರುಚಿಯಾದ ಮಾವಿನ ಹಣ್ಣಿನ ಸಾರಿಲ್ಲಿ ರೆಡಿಯಾಗಿದೆ.
ಇದು ಅನ್ನಕ್ಕೆ ಒಳ್ಳೆ ಕಾಂಬಿನೇಷನ್. ಓಕೆ ಫ್ರೆಂಡ್ಸ್, ನಿಮಗೆ ಇವತ್ತಿನ ನನ್ನ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.